ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, Ramyaprasad lifestyleಗೆ ಎಲ್ಲರಿಗೂ ಕೂಡ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಲ್ವಾ? ಇವತ್ತು ನಾನು ಒಂದು ಸಿಂಪಲ್ ಆದಂಥ ಮನೆಮದ್ದನ್ನು ತಂದಿದ್ದೀನಿ. ತುಂಬ ಸರಳವಾಗಿದೆ. ಎಸ್ಪೆಷಲಿ ಮಕ್ಕಳಿಗೆ ಈ ಶೀತ, ನೆಗಡಿ, ಕೆಮ್ಮು ಎಲ್ಲ ಆದಾಗ ಅದು ತುಂಬ ಬೇಗ ವಾಸಿ ಆಗೋದೇ ಇಲ್ಲ, ತುಂಬ ಸಮಯ ತೊಗೊಂಡ್ಬಿಡುತ್ತೆ. ಒಂದು ವಾರ ಆದ್ರೂ ಕೂಡ ಮಕ್ಕಳು ಈ ಶೀತದಿಂದ, ನೆಗಡಿ, ಕೆಮ್ಮಿಂದ ಹೊರಬರೋದು ಕಷ್ಟ ಆಗ್ತಾ ಇರುತ್ತೆ. ಅಂಥ ಸಮಯದಲ್ಲಿ ನೀವು ಏನು ಡಾಕ್ಟರ್ಸ್ಗೆ ಮೆಡಿಸಿನ್ಸು, ಸಿರಪ್ಸ್ ಎಲ್ಲ ಏನು ತೊಗೋತಾ ಇರ್ತೀರಾ, ಅದರ ಜೊತೆಗೆ ಸಿಂಪಲ್ಲಾಗಿ ಈ ಒಂದು ಮನೆ ಮದ್ದನ್ನು ಕೂಡ ಬಳಸ್ಬೋದು. ಇದರಿಂದ ಬೇಗನೆ ಮಕ್ಕಳು ಹುಷಾರಾಗೋದಕ್ಕೆ, ಚೇತರಿಸ್ಕೊಳ್ಳೋದಕ್ಕೆ ಸಹಾಯ ಆಗುತ್ತೆ. ಹಾಗಾಗಿ ಇವತ್ತು ಈ ಒಂದು ಟಿಪ್ಪನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಸರಳವಾಗಿದೆ, ಎಲ್ಲರ ಮನೆಯಲ್ಲೂ ಸುಲಭವಾಗಿ ಸಿಗುವಂಥ ಎರಡೇ ಎರಡು ಪದಾರ್ಥಗಳನ್ನು ಬಳಸ್ಕೊಂಡು ಮಾಡುವಂಥ ಒಂದು ಮನೆಮದ್ದು ಇದಾಗಿದೆ. ಗೊತ್ತಿರುತ್ತೆ, ಸಾಮಾನ್ಯವಾಗಿ ನಮ್ಮ ಹಿರಿಕರೆಲ್ಲ ಇದನ್ನು ಬಳಸ್ತಾ ಇದ್ರು. ಕೆಲವ್ರ ಮನೆಯಲ್ಲಿ ಇದನ್ನು ಫಾಲೋ ಮಾಡ್ಬೋದು. ಇದರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಕೂಡ ಆಗೋದಿಲ್ಲ. ಒಂದು 6 ಅಥವಾ 8 ತಿಂಗಳ ಮೇಲ್ಪಟ್ಟಂಥ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಎಲ್ಲರೂ ಕೂಡ ಇದನ್ನು ಬಳಸ್ಕೋಬೋದು. ಕೋಲ್ಡು ಹೆಚ್ಚಾದಾಗ, ಕೆಮ್ಮು, ನೆಗಡಿಗೆ ಈ ಒಂದು ಮನೆಮದ್ದು ಬಹಳ ಸಹಕಾರಿಯಾಗಿ ಕೆಲಸ ಮಾಡುತ್ತೆ. ಹಾಗಾಗಿ ಇವತ್ತು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಬನ್ನಿ, ಆ ಏನು ಮನೆಮದ್ದು ಅಂತ ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ಗೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಫ್ರೀಯಾಗಿರುತ್ತೆ. ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಕಾಣ್ತಾ ಇದೆ, ಅದನ್ನು ಪ್ರೆಸ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಬಟನನ್ನು ಕೂಡ ಪ್ರೆಸ್ ಮಾಡಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾನು ಮುಂದೆ ಹಾಕೋ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ಸ್ ನಿಮಗೆ ಬರುತ್ತೆ. ಹೆಲ್ದಿ ರೆಸಿಪೀಸ್ ಮತ್ತು ಹೆಲ್ತ್ ಟಿಪ್ಸ್ ರಿಲೇಟೆಡ್ ವಿಡಿಯೋಸ್ಗಳನ್ನು ನನ್ನ ಚಾನಲಲ್ಲಿ ನೀವು ರೆಗ್ಯುಲರ್ ಆಗಿ ನೋಡ್ಬೋದು. ಇನ್ನು ನನ್ನ ವಿಡಿಯೋಸ್ ನಿಮಗೆ ಇಷ್ಟ ಆಗುತ್ತೆ ಅಂತಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡದಿದ್ರೆ ಮರೀದೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಈ ಬಿಡದ ಈ ಶೀತ, ನೆಗಡಿ, ಕೆಮ್ಮು ಒಂದು ಪ್ರಭಾವಶಾಲಿ ಮನೆಮದ್ದನ್ನು ಈಗ ಮಾಡ್ಕೊಳ್ಳೋಣ. ಮೊದಲನೇದಾಗಿ ನೋಡಿ, ನಾನಿಲ್ಲಿ ಒಂದು ಕೊಕೊನೆಟ್ ಆಯಿಲ್ನ ತೊಗೊಂಡಿದ್ದೀನಿ. ನಿಮಗೆಲ್ಲ ಗೊತ್ತೇ ಇದೆ, ಇದು ಮಾಮೂಲಿ ನಾವು ತಲೆಗೆ ಕೂದಲಿಗೆ ಹಾಕೋತೀವಲ್ಲ ಅದೇ ಕೊಕೊನೆಟ್ ಆಯಿಲು, ಕೊಬ್ಬರಿ ಎಣ್ಣೆ. ನಿಮಗೆ ಗಾಣದಲ್ಲಿ ಕೊಬ್ಬರಿಯಿಂದನೇ ಗಾಣದಲ್ಲಿ ಮಾಡಿರೋಂಥ ಎಣ್ಣೆ, ಒರಿಜಿನಲ್ ಎಣ್ಣೆ ಸಿಗುತ್ತೆ ಅಂತಂದರೆ ಇನ್ನೂ ಒಳ್ಳೆಯದೇ. ಅದನ್ನೇ ಕೂಡ ನೀವು ಇದಕ್ಕೆ ಬಳಸ್ಕೊಳ್ಬೋದು. ನಾನು ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲಿ ಇದ್ದೇ ಇರುತ್ತಲ್ಲ ಕೊಕೊನೆಟ್ ಆಯಿಲು, ಸೊ ಹಾಗಾಗಿ ಇದನ್ನೇ ಬಳಸ್ಕೊಳ್ತಾ ಇದ್ದೀನಿ. ಈಗ ಇದನ್ನು ನಾನು ಸೌಟ್ ಇರುತ್ತಲ್ಲ, ನಾವು ಸಾಂಬಾರಿಗೆಲ್ಲ ಬಳಸ್ತೀವಿ ಸೌಟು, ಅದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಅಥವಾ ಒಂದು ಸ್ಪೂನಷ್ಟು ನಾನು ಈ ಕೊಬ್ಬರಿ ಎಣ್ಣೆನ ಇದಕ್ಕೆ ಹಾಕ್ಕೊಂಡು ಒಂದು ಸ್ವಲ್ಪ ನಾವು ಇದಕ್ಕೆ ಬಿಸಿ ಮಾಡ್ಕೊಳ್ಳೋಣ.
ಜಾಸ್ತಿ ಕುದಿಸೋಕೇನು ಹೋಗಬೇಡಿ, ಸ್ವಲ್ಪ ಎಣ್ಣೆ ಕಾದರೆ, ಬಿಸಿಯಾಗಿ ಕಾದರೆ ಸಾಕಾಗತ್ತೆ. ನೋಡಿ, ಇವಾಗ ಕಾದಿದೆ. ಒಂದೆರಡು ನಿಮಿಷ ಸಾಕಾಗತ್ತೆ. ಎಣ್ಣೆ ಸ್ವಲ್ಪ ಕಾಯಲಿ ಅಷ್ಟೇ ಸಾಕಾಗತ್ತೆ. ನೋಡಿ, ಎಣ್ಣೆ ಕಾದಿದೆ. ಎಣ್ಣೆ ಕಾದಾದ್ಮೇಲೆ ಸ್ಟವ್ನ ಆಫ್ ಮಾಡ್ಕೊಂಡಿದ್ದೀನಿ. ಎಣ್ಣೆ ಏನು ಬಿಸಿ ಇರುತ್ತೆ ಅದೇ ಬಿಸಿನೇ ಸಾಕಾಗತ್ತೆ. ಇವಾಗ ನಾನು ಇದಕ್ಕೆ ಪಚ್ಚ ಕರ್ಪೂರ ಅಂತ ಸಿಗುತ್ತೆ ನೋಡಿ, ಈ ರೀತಿಯಾಗಿರುತ್ತೆ. ನಾವು ಪ್ರತಿನಿತ್ಯ ಮನೆಯಲ್ಲಿ ಬಳಸ್ತೀವಲ್ಲ, ಪೂಜೆಗೆ ಅಂತ ಬಳಸ್ತೀವಲ್ಲ ಕರ್ಪೂರ, ಆ ಕರ್ಪೂರ ಅಲ್ಲ ಇದು. ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಇದು ರೌಂಡಾಗೇನಿರಲ್ಲ, ಈ ರೀತಿಯಾಗಿ ಅಗಲವಾಗಿ ಇರುತ್ತೆ, ತೆಳುವಾಗಿ ಸ್ವಲ್ಪ ಅಗಲವಾಗಿ ಈ ರೀತಿ ಸಿಗುತ್ತೆ. ಎಲ್ಲ ರೀತಿಯ ಪೂಜೆ ಅಂಗಡಿಗಳಲ್ಲಿ ಪೂಜೆ ಸಾಮಾನುಗಳು, ಎಲ್ಲ ರೀತಿಯ ಪೂಜೆ ಸಾಮಾನುಗಳು ನೀವು ತಗೋತಿರಲ್ಲ ಅಂಥ ಅಂಗಡಿಗಳಲ್ಲಿ ಈ ಪಚ್ಚಕರ್ಪೂರ ಅಂತ ನೀವು ಕೇಳಿದ್ರೆ ಸಿಗುತ್ತೆ. ಇದನ್ನು ನಾನು ಇಲ್ಲಿ ಉಪಯೋಗಿಸ್ಕೊತಾ ಇದ್ದೀನಿ. ಒಂದು ಚಿಕ್ಕ ಪೀಸಷ್ಟು,
ಸ್ವಲ್ಪ ಮಾತ್ರ ಸಾಕು, ಒಂದೆರಡು ಚಿಟಿಕೆ ಅಷ್ಟಾದರೆ ಸಾಕಾಗುತ್ತೆ.
ಈ ಪಚ್ಚಕರ್ಪೂರನ ನಾನು ಈ ರೀತಿ ಕೈಯಲ್ಲಿ ತೊಗೊಂಡಿದ್ದೀನಿ. ಇದನ್ನು ಈ ಕಾದಿರುವಂಥ ಎಣ್ಣೆಗೆ ಹಾಕ್ತಾಯಿದ್ದೀನಿ. ನೋಡಿ, ಈ ರೀತಿ ಹಾಕಿದ ತಕ್ಷಣವೇ ಅದು ಕರ್ಗೋಗ್ಬಿಡುತ್ತೆ.
ಸ್ವಲ್ಪ ತಣ್ಣಗಾದ್ಮೇಲೆ, ಅಂದರೆ ಒಂದು ಉಗುರು ಬೆಚ್ಚಗೆ ಇರುವಾಗ ಇದನ್ನು
ನಾವು ನಮ್ಮ ಮಕ್ಕಳಿಗೆ ಈ ಎದೆ ಹತ್ರ, ಕತ್ತಿನ ಹತ್ರ, ಕಿವಿ ಸಂದುಗಳಲ್ಲಿ, ಕಿವಿ ಹಿಂದೆ, ಕಿವಿ ಸಂದುಗಳಲ್ಲಿ, ಪಾದಗಳಿಗೆ, ಹಾಗೆ ಹಣೆ ಮೇಲೆ, ಬೆನ್ನಿನ ಮೇಲೆ
ಈ ಕೊಬ್ಬರಿ ಎಣ್ಣೆ ಮತ್ತು ಪಚ್ಚಕರ್ಪೂರದ ಮಿಶ್ರಣವನ್ನು ಹಚ್ಚಬೇಕಾಗತ್ತೆ. ಹಚ್ಚಿ ಒಂದೆರಡು ನಿಮಿಷ ನೀವು ಮಸಾಜ್ ಮಾಡಬೇಕು. ನಾವು ವಿಕ್ಸ್ ಎಲ್ಲ ಏನು ಹಚ್ತೀವಲ್ಲ, ಸೇಮ್ ಅದೇ ರೀತಿ ಈ ಪಚ್ಚಕರ್ಪೂರ ಮತ್ತು ಕೊಬ್ಬರಿ ಎಣ್ಣೆ ಮಿಶ್ರಣವನ್ನು ನಾವು ಹಚ್ಚಿದ್ರೆ
ಮಕ್ಕಳಿಗೆ ಒಂದು ಬೆಚ್ಚಗಿನ ಅನುಭವ ಸಿಗುತ್ತೆ. ಆ ಶೀತದಿಂದ ಮಗು ಬೇಗ ಹೊರಬರೋದಕ್ಕೆ, ಕೆಮ್ಮು ಮತ್ತು ಕಫ ಅವರಲ್ಲಿ ಕಡಿಮೆ ಆಗೋದಕ್ಕೂ ಕೂಡ ತುಂಬ ಸಹಾಯ ಆಗುತ್ತೆ. ಮಕ್ಕಳು ಆರಾಮವಾಗಿ ನಿದ್ದೆ ಮಾಡ್ತಾರೆ. ಈ ಕೆಮ್ಮು, ಕಫ, ಶೀತ, ನೆಗಡಿಯಿಂದ ಬೇಗ ಹೊರಬರೋದಕ್ಕೂ ಕೂಡ ಸಹಾಯ ಆಗುತ್ತೆ.
ನಾನು ಮುಂಚೆನೇ ಹೇಳಿರೋ ಹಾಗೆ ಇದರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಕೂಡ ಆಗೋದಿಲ್ಲ. ನೀವು ಧೈರ್ಯವಾಗಿ ಇದನ್ನು ಬಳಸ್ಬೋದು ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇದೇ ರೀತಿಯಾದಂಥ ಹಲವಾರು ಹೆಲ್ತ್ ಟಿಪ್ಸ್ ರಿಲೇಟೆಡ್ ವಿಡಿಯೋಸ್ಗಳೆಲ್ಲವನ್ನ ಕೂಡ ಗುಡ್ ಹೆಲ್ತ್ ಅನ್ನುವಂಥ ಒಂದು ಪ್ಲೇಲಿಸ್ಟಲ್ಲಿ ನಾನು ಆ್ಯಡ್ ಮಾಡಿರ್ತೀನಿ. ಹಾಗೆ ಕುಕಿಂಗ್ ರಿಲೇಟೆಡ್ ವಿಡಿಯೋಸ್ಗಳು, ಈ ವೆಜ್ಜು ನಾನ್ ವೆಜ್ ರೆಸಿಪಿಗಳು, ಬ್ರೇಕ್ಫಾಸ್ಟ್ ರೆಸಿಪಿಗಳು, ಜ್ಯೂಸ್ ರೆಸಿಪಿಗಳು, ಈ ರೀತಿಯಾದಂಥ ಕುಕಿಂಗ್ ರಿಲೇಟೆಡ್ ವಿಡಿಯೋಸ್ ಎಲ್ಲವನ್ನು ಕೂಡ ರುಚಿ ಅನ್ನುವಂಥ ಒಂದು ಪ್ಲೇಲಿಸ್ಟಲ್ಲಿ ಅಪ್ಲೋಡ್ ಮಾಡಿರ್ತೀನಿ. ಮೇಲ್ಗಡೆ ಐ ಬಟನಲ್ಲಿ ಮತ್ತು ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಆ ವಿಡಿಯೋಸ್ ಎಲ್ಲವನ್ನ ಲಿಂಕನ್ನು ಶೇರ್ ಮಾಡಿರ್ತೀನಿ. ನೀವು ಫ್ರೀ ಇದ್ದಂಥ ಟೈಮಲ್ಲಿ ಒಂದ್ಸಲ ನನ್ನ ಪ್ಲೇಲಿಸ್ಟನ್ನು ಚೆಕ್ ಮಾಡಿ, ಸಾಕಷ್ಟು ಯೂಸ್ಫುಲ್ ಇನ್ಫಾರ್ಮೇಷನ್ಸ್ ಇರೋ ವಿಡಿಯೋಸ್ ಅದರಲ್ಲೂ ಕೂಡ ಇರುತ್ತೆ ಅಂತ ಹೇಳ್ತಾ, ನನ್ನ ವಿಡಿಯೋಸ್ ನಿಮಗೆ ಇಷ್ಟ ಆಗ್ತಾ ಇದೆ ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸ್ ಎಲ್ಲರ ಜೊತೆ ಕೂಡ ವಿಡಿಯೋಸನ್ನು ಶೇರ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಮರೀದೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಮತ್ತಷ್ಟು ಹೆಲ್ದಿ ಟಿಪ್ಸ್ಗಳ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಆರೋಗ್ಯವಾಗಿರಿ, ಹ್ಯಾಪಿಯಾಗಿರಿ. Thank you so much for watching.